ಗೋಪೀನಾಥೋ ವಿಜಯತೆ, ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೋ ವಿಜಯತೆ, ಶ್ರೀಪಾದರಾಜೋ ವಿಜಯತೆ. ಜಗದ್ಗುರು ಶ್ರೀ ಮಧ್ವಾಚಾರ್ಯ ಮೂಲ ಸಂಸ್ಥಾನ ಶ್ರೀಪಾದರಾಜಮಠ ಮುಳಬಾಗಿಲು ಕ್ಷೇತ್ರ. ವೇದ ಪ್ರವಚನಾಚಾರ್ಯ ಶಿಷ್ಯರೆಂಬ ಕೀರ್ತಿಗೆ ಭಾಜನರಾದ ಶ್ರೀಮದ್ ಪದ್ಮನಾಭ ತೀರ್ಥರ ಶುಭ ಸಂಪ್ರದಾಯ ಪ್ರವರ್ತಕರಾದ ಪದವಾಕ್ಯ ಪ್ರಮಾಣ ಪಾರಾವಾರೀಣರಾದ ಶ್ರೀಪಾದರಾಜರ ಪ್ರೇರಣೆಯಂತೆ ಶ್ರೀಪಾದರಾಜ ಮಠಾಧೀಶರಾದ ಶ್ರೀ ಸುಜಯನಿಧಿ ಶ್ರೀಪಾದಂಗಳವರು ಶ್ರೀಪಾದರಾಜರ ಆರಾಧನಾ ಮಹೋತ್ಸವ ಹಾಗೂ ಮಾಸ ಪರ್ಯಂತ ನಡೆದ ಶ್ರೀಪಾದರಾಜ ವೈಭವೋತ್ಸವದ ಮಂಗಳ ಮಹೋತ್ಸವದ ಸಂದರ್ಭದಲ್ಲಿ ಜಗದ್ಗುರು ಶ್ರೀಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಮಂತ್ರಾಲಯ ರಾಘವೇಂದ್ರ ಶ್ರೀ ಮಠಾಧೀಶರಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಅವರಿಗೆ ಪ್ರೀತಿಪೂರ್ವಕವಾಗಿ ನೀಡುತ್ತಿರತಕ್ಕಂಥ ಅಭಿನಂದನಾ ಪತ್ರ. ಸುಜಯೇಂದ್ರ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ಪೌತ್ರರು ಹಾಗೂ ಮಹಾಮಹೋಪಾಧ್ಯಾಯ ಶ್ರೀ ರಾಜ ಗಿರಿರಾಜಾಚಾರ್ಯರ ಪುತ್ರರು ಆಗಿ ಜನಿಸಿ ಪೂರ್ವಾಶ್ರಮದಲ್ಲಿ ತಮ್ಮ ಅವರಲ್ಲೇ ಅಧ್ಯಯನಾದಿಗಳನ್ನು ನಡೆಸಿ ಉತ್ತಮ ವಿದ್ವಾಂಸರೆನಿಸಿ ಪ್ರಸಿದ್ಧರಾದಿರಿ. ಶ್ರೀ ಗುರು ಸಾರ್ವಭೌಮ ವಿದ್ಯಾಪೀಠದಲ್ಲಿ ಅಧ್ಯಾಪನವನ್ನು ಹಾಗೂ ಅನೇಕ ಪುಸ್ತಕಗಳ ಸಂಪಾದನೆಗೆ ಹಾಗೂ ಪ್ರಕಾಶನವನ್ನು ಕೂಡ ನಡೆಸುತ್ತಾ ಆದರ್ಶ ವಿದ್ವಾಂಸರೆನಿಸಿ ಗುರುವನುಗ್ರಹಕ್ಕೆ ಪಾತ್ರರಾಗಿ ಮಂತ್ರಾಲಯ ಮಠಾಧೀಶರಾಗಿ ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಬಹುಮುಖಗಳ ಸೇವೆಯನ್ನು ಸಲ್ಲಿಸುತ್ತಿದ್ದೀರಿ. ಪೀಠಾಧಿಪತಿಗಳಾದ ನಂತರ ವಿಶ್ವದಾದ್ಯಂತ ಇರುವ ಅಸಂಖ್ಯ ರಾಯರ ಮಠಗಳ ಭಕ್ತ ವೃಂದಕ್ಕೆ, ವಿದ್ಯಾರ್ಥಿ ವೃಂದಕ್ಕೆ ಹಾಗೂ ಗೋವೃಂದಕ್ಕೆ ವಿವಿಧ ಬಗೆಯ ಸೇವಾ ಕಾರ್ಯಗಳನ್ನು ನಡೆಸುತ್ತಾ ಜನಾರ್ದನ ಸೇವೆಯನ್ನು ಮಾಡುತ್ತಿದ್ದೀರಿ. ಸುಧಾ ಚಂದ್ರಿಕಾ ಪರಿಮಳಾದ ಉದ್ಗ್ರಂಥಗಳ ಪಾಠ ಪ್ರವಚನ, ಅನೇಕ ಟಿಪ್ಪಣಿಗಳಿಂದ ಸಹಿತವಾಗಿ ಪಾಠವನ್ನು ನಡೆಸುತ್ತಿರುವಿರಿ. ಶ್ರೀ ಕ್ಷೇತ್ರ ಮಂತ್ರಾಲಯದ ಸರ್ವತೋಮುಖವಾದ ಅಭಿವೃದ್ಧಿಗೆ ಕಾರಣರಾಗಿದ್ದೀರಿ. ಸುಮಾರು ತಾವು ಬಂದಿರತಕ್ಕಂಥ ಈ ಒಂದು ಕೆಲವೇ ವರ್ಷಗಳಲ್ಲಿ ರಾಘವೇಂದ್ರ ಮಠದ 2000 ಕೋಟಿ ಆಸ್ತಿಯನ್ನು ಕೂಡ ಮಾಡಿದ್ದೀರಿ. ಅಂದರೆ ಇದು ದೊಡ್ಡ ವಿಶೇಷವಾಗಿರತಕ್ಕಂಥ ಒಂದು ಹೆಮ್ಮೆಯ ವಿಷಯವಾಗಿದೆ. ಹಾಗೆ ನಿರಂತರವಾಗಿ ಮುಂದುವರಿಯಲಿ ಎಂಬುದಕ್ಕಂಥ ಆಶಿಸುತ್ತಾ ನಮ್ಮ ಉಪಾಸ್ಯ ಮೂರ್ತಿಯಾದ ಶ್ರೀ ಗೋಪಿನಾಥ ರಂಗವಿಠಲ ದೇವರನ್ನು ಪ್ರಾರ್ಥಿಸುತ್ತಾ ಪ್ರೀತಿಪೂರ್ವಕವಾಗಿ ಅಭಿನಂದಿಸುತ್ತಿದ್ದೇವೆ. ಶ್ರೀ ಸುಜೇಂದ್ರ ಶ್ರೀಪಾದಂಗಳವರು, ಶ್ರೀಪಾದರಾಜ ಮಠ.
2000 ಕೋಟಿ, ಕೋಟಿ ಅಂದರೆ ಸಮೂಹ, ಎರಡು ಸಾವು ಇರದ ಕೋಟಿ ಅಂತಂದ್ರೆ ಒಂದು ವ್ಯಾಸ ಸಾಹಿತ್ಯ, ಇನ್ನೊಂದು ದಾಸ ಸಾಹಿತ್ಯ. ಅಂತಹ ಎರಡು ಸಾವು ಇರದ ಕೋಟಿಗಳನ್ನು ಭದ್ರ ಮಾಡಿದವರು ಶ್ರೀಮದ್ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ನಮ್ಮೆಲ್ಲರ ಭಕ್ತಿಪೂರ್ವಕವಾದ ಗೌರವವಾದ ಶಿರಸಾಷ್ಟಾಂಗ ಪ್ರಣಾಮಗಳ ಸಮರ್ಪಣೆಯನ್ನ ಎಲ್ಲರೂ ಕೂಡ ವಿಶೇಷವಾಗಿ ಮಾಡಬೇಕು.
ಶ್ರೀಮಠದ ವತಿಯಿಂದ ಅನೇಕ ಪುಸ್ತಕಗಳು ಮೇಲಿಂದ ಮೇಲೆ ಪ್ರಕಾಶನ.